ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಹನೂರು ಕ್ಷೇತ್ರದ ಶಾಸಕ MR ಮಂಜುನಾಥ್ ಅವರಿಗೆ ಇಂದು ಕೊಳ್ಳೇಗಾಲದಲ್ಲಿ ನಡೆದಂತಹ ಶುಭ ವಿವಾಹ ಪಾಳ್ಯ ನವ ದಂಪತಿಗಳ ಶುಭ ವಿವಾಹ ಸಂದರ್ಭದಲ್ಲಿ ಉಮಾಶಂಕರ ಕಲ್ಯಾಣ ಮಂಟಪದಲ್ಲಿ ಶಾಸಕ MR ಮಂಜುನಾಥ್ ಅವರು ಕೂಡ ಶಾಲು ಹೊದಿಸಿ, ಗೌರವ ಹಾರವನ್ನು ಹಾಕಿ, ಫಲಪುಷ್ಪ ತಾಂಬೂಲ ನೀಡಿ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ನೂತನ ವಧುವರರಿಗೆ ಶುಭ ಹಾರೈಸಿದ ಶಾಸಕರು, ಇಂಥ ಸಂದರ್ಭದಲ್ಲಿ ಎಲ್ಲ ಅವರ ಮುಖಂಡರುಗಳು, ಬೆಂಬಲಿಗರು ಮತ್ತು ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಶಾಸಕ MR ಮಂಜುನಾಥ್ ಅವರನ್ನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿದರು. ಈ ಸಂದರ್ಭದಲ್ಲಿ ಹಾಜರಿದ್ದಂಥ ಹಲವಾರು ಅವರ JDS ಮುಖಂಡರುಗಳು ಮತ್ತು ಶಾಸಕ MR ಮಂಜುನಾಥ್ ಬೆಂಬಲಿಗರು ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದು ಶಾಸಕರ ಜೊತೆಗೆ ಸಾಥ್ ನೀಡಿದರು. ಇದಕ್ಕೂ ಮುನ್ನ ಹನೂರು ಪಟ್ಟಣದ RS ದೊಡ್ಡಿ ಬಳಿ ಇರುವಂತಹ ಬಸ್ ಕಾಲೇಜು, ಪದವಿ ಪೂರ್ವ ಕಾಲೇಜ್ ಬಳಿ ನೂತನವಾಗಿ ಶಾಸಕರ ಬಸ್ ನಿಲ್ದಾಣಗಳನ್ನು, ತಂಗುದಾಣವನ್ನು ವಿದ್ಯಾರ್ಥಿಗಳಿಗೋಸ್ಕರ ಅನುಕೂಲಕ್ಕಾಗಿ ಬಸ್ ನಿಲ್ದಾಣವನ್ನು ನಿರ್ಮಿಸಲು ಸ್ಥಳ ಜಾಗದ ಪರಿಶೀಲನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಎರಡೂ ಕಡೆ ಕಾಲೇಜು ಹತ್ತಿರದಲ್ಲಿ ಬರುವಂತಹ ವಿದ್ಯಾರ್ಥಿಗಳಿಗೆ, ಬೇರೆ ಬೇರೆ ಊರುಗಳಿಂದ ಬರುವಂತಹ ಪದವಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಒಂದು ಬಸ್ ತಂಗುದಾಣವನ್ನು ಮತ್ತು ಬಸ್ ಸ್ಟಾಪ್ಗಳನ್ನು ಇಲ್ಲಿ ನಿಲ್ಲಿಸುವಂತೆ, ಅದಕ್ಕೆ ಬೇಕಾದಂಥ ಸ್ಥಳ ಜಾಗದ ರಸ್ತೆಯ ಪ್ರಮುಖ ಬದಿಯಲ್ಲಿ ಎಲ್ಲೆಲ್ಲಿ ಅದನ್ನು ಎರಡು ಬದಿಯಲ್ಲಿ ಬಸ್ ನಿಲ್ದಾಣವನ್ನು ಮತ್ತು ಬಸ್ ತಂಗುದಾಣವನ್ನು ಸ್ಟಾಪ್ ಮಾಡಲು ಮತ್ತು ನಿರ್ಮಿಸಲು ನೂತನವಾಗಿ ಶಾಸಕರು ಸ್ಥಳ ಪರಿಶೀಲಿಸಿದರು. ಈ ಸಂದರ್ಭ JDS ಮುಖಂಡರಾದ ಉದ್ನೂರು ಪ್ರಸಾದ್, ಕೇಬಲ್ ರಾಜುಗೌಡ ಮತ್ತು ಜೆ ಶಿವಮೂರ್ತಿ ಹಾಗೂ DP Govinda Doddinabadi ಸೇರಿದಂತೆ ಅನೇಕ JDS ಮುಖಂಡರು ಹಾಜರಿದ್ದರು.